ಆರ್ಯ ಬಸವ. ಲಿಂಗಾಯತ ಧರ್ಮದ ಪರಿ ಅಂತಂದರೆ, ಲಿಂಗಾಯತ ಧರ್ಮದ ಪರಿ ಅಂತಂದರೆ ಹೇಳಿ ಹೇ ಕೇಳಿರಣ್ಣ, ಹೇಳಿ ಹೇ ಕೇಳಿರಣ್ಣ, ಹೇಳಿ ಹೇ ಕೇಳಿರಣ್ಣ. ಆರ್ಯ ಬಸವ, ಆರ್ಯ ಪ್ರಭುವೇ, ಆರ್ಯ ಪ್ರಭುವೇ, ಯುಗವ ನೊಗೆದಾತ, ಯುಗವ ನೊಗೆದಾತ, ಯುಗವನೆಲ್ಲವ ಮಾಡಿದಾತ, ಯುಗವನೆಲ್ಲವ ಮಾಡಿದಾತ, ರುದ್ರನ ಜಡೆಯ ಸುತ್ತಿದ ಫಣಿಯ ಬಿಳಿದು ಮಾಡಿದಾತ, ರುದ್ರನ ಜಡೆಯ ಸುತ್ತಿದ ಫಣಿಯ ಬಿಳಿದು ಮಾಡಿದಾತ, ಇವನೆಲ್ಲವ ಬಿಳಿದು ಮಾಡಿ, ಇವನೆಲ್ಲವ ಬಿಳಿದು ಮಾಡಿ ಸಂಗನ ಬಸವಣ್ಣಂಗೆ, ಸಂಗನ ಬಸವಣ್ಣಂಗೆ ಸೂತ್ರಧಾರಿಯಾದ ಮಡಿವಾಳ ಮಾಚಯ್ಯನ ನೆನೆದಾಡುತ್ತಿದ್ದೆ, ಮಡಿವಾಳ ಮಾಚಯ್ಯನ ನೆನೆದಾಡುತ್ತಿದ್ದೆ. ಆರ್ಯ ವೀರ, ಆರ್ಯ ಪ್ರಭುವೇ, ಆರ್ಯ ಬಸವ, ಸಂಗನ ಬಸವಣ್ಣಂಗೆ ಸೂತ್ರಧಾರಿಯಾದ ಮಡಿವಾಳ ಮಾಚಯ್ಯನ ನೆನೆದಾಡುತ್ತಿದ್ದೆ. ರೇಖಣ್ಣ ಪ್ರಿಯನಾಗಿನಾಥ, ಆ ರೇಖಣ್ಣ ಪ್ರಿಯನಾಗಿನಾಥ, ಬಸವಣ್ಣನಿಂದ ಬದುಕಿತ್ತೋ ಈ ಜಗವೆಲ್ಲ, ಬಸವಣ್ಣನಿಂದ ಬದುಕಿತ್ತೋ ಈ ಜಗವೆಲ್ಲ. ಆರ್ಯ ವೀರ, ಆರ್ಯ ಪ್ರಭುವೇ, ಮಡಿಯ ಹೇರಿದ ಕತ್ತೆ, ಮಡಿಯ ಹೇರಿದ ಕತ್ತೆ ಉಡುವೆತ್ತ ಬಲ್ಲದು, ಉಡುವಾತ ಬಲ್ಲನಲ್ಲದೆ, ಉಡುವಾತ ಬಲ್ಲನಲ್ಲದೆ.
ಓಂ ಬಸವ, ಓಂ ಬಸವ,
ಆರ್ಯ ವೀರ, ಆರ್ಯ ಬಸವ, ಆರ್ಯ ಪ್ರಭುವೇ, ಮಡಿಯ ಏರಿದ ಕತ್ತೆ, ಉಡುವೆತ್ತ ಬಲ್ಲದು, ಉಡುವಾತ ಬಲ್ಲನಲ್ಲದೆ.
ಓಂ ಬಸವ, ಓಂ ಬಸವ. ಓಂ ಬಸವ, ಓಂ ಬಸವ, ಓಂ ಬಸವ.
ಕವಿಯ ಮಾತು ಕವಿ ಬಲ್ಲನು, ಕವಿಯ ಮಾತು ಕವಿ ಬಲ್ಲನು.
ಓಂ ಬಸವ, ಓಂ ಬಸವ, ಓಂ ಬಸವ.
ಆರ್ಯ ಪ್ರಭುವೇ, ನಾಲಿಗೆ ಬಲ್ಲದು ರುಚಿಯ, ನಾಲಿಗೆ ಬಲ್ಲದು ರುಚಿಯ.
ಓಂ ಬಸವ, ಓಂ ಬಸವ,
ಆರ್ಯ ವೀರ, ಆರ್ಯ ಬಸವ, ಭವದುಃಖಿ ಎತ್ತ ಬಲ್ಲನೋ ಓ ಪರಿಯ,
ಓಂ ಬಸವ, ಓಂ ಬಸವ. ಓಂ ಬಸವ,
ಭವದುಃಖಿ ಎತ್ತ ಬಲ್ಲನೋ ಲಿಂಗದ ಪರಿಯ.
ಓಂ ಬಸವ, ಓಂ ಬಸವ, ಓಂ ಬಸವ, ಓಂ ಬಸವ.
ಆರ್ಯ ವೀರ, ಆರ್ಯ ಬಸವ, ಆರ್ಯ ಪ್ರಭುವೇ, ಭವದುಃಖಿ ಎತ್ತ ಬಲ್ಲನೋ ಲಿಂಗದ ಪರಿಯ.
ಓಂ ಬಸವ.
ಮಡಿವಾಳ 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 ಎಂಬರು, ಮಡಿವಾಳ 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 ಎಂಬರು ಹರಿಗೊಬ್ಬ ಮಡಿವಾಳನೇ, ಹರಿಗೊಬ್ಬ ಮಡಿವಾಳನೇ.
ಓಂ ಓಂ ಬಸವ. ಓಂ ಬಸವ.
ಮಡಿಯಿತ್ತು ಈರೇಳು ಲೋಕವೆಲ್ಲ, ಮಡಿಯಿತ್ತು ಈರೇಳು ಲೋಕವೆಲ್ಲ.
ಓಂ ಬಸವ. ಓಂ ಬಸವ.
ಮಡಿವಾಳ ಮಾಚಯ್ಯನ ಕೈಯಲ್ಲಿ, ಮಡಿವಾಳ ಮಾಚಯ್ಯನ ಕೈಯಲ್ಲಿ.
ಓಂ ಬಸವ. ಓಂ ಬಸವ.
ಆರ್ಯ ಪ್ರಭುವೇ, ಆರ್ಯ ಬಸವ, ಮುಂದೆ ಮಡಿದಾತ ಪ್ರಭುದೇವ, ಏ ಮುಂದೆ ಮಡಿದಾತ ಪ್ರಭುದೇವ, ಹಿಂದೆ ಮಡಿದಾತ ಬಸವಣ್ಣ, ಏ ಹಿಂದೆ ಮಡಿದಾತ ಬಸವಣ್ಣ.
ಓಂ ಬಸವ. ಓಂ ಬಸವ. ಓಂ ಬಸವ. ಓಂ ಬಸವ. ಓಂ ಬಸವ. ಓಂ ಬಸವ.
ಇವರಿಬ್ಬರ,
ಓಂ ಬಸವ.
ಇವರಿಬ್ಬರ ಕರುಣೆಯ ಕಂದ ನಾನು ಕಲಿದೇವರ ದೇವ, ಕರುಣೆಯ ಕಂದ ನಾನು ಕಲಿದೇವರ ದೇವ.
ಓಂ ಬಸವ. ಓಂ ಬಸವ. ಓಂ ಬಸವ.
ಆರ್ಯ ವೀರ, ಆರ್ಯ ಬಸವ.
ಓಂ ಬಸವ. ಓಂ ಬಸವ.
ಲಿಂಗಾಯತ ಧರ್ಮದ ಅಡಿಯಲ್ಲಿ, ಲಿಂಗಾಯತ ಧರ್ಮದ ಅಡಿಯಲ್ಲಿ ಮೆಣೆದಾಳ್ ಕುಟುಂಬದವರ, ಏ ಮೆಣೆದಾಳ್ ಕುಟುಂಬದವರ ನೂತನ ಗುರು ಪ್ರವೇಶದಲ್ಲಿ ಅಪ್ಪ ಗುರು ಬಸವಣ್ಣ, ನಮ್ಮ ಧರ್ಮ ಸಾಹಿತ್ಯ ಲಿಂಗಾಯತ ಧರ್ಮ, ನಮ್ಮ ಧರ್ಮ ಸಾಹಿತ್ಯ ಲಿಂಗಾಯತ ಧರ್ಮ, ಇವೆರಡರ ಧರ್ಮದ ಯಾತ್ರೆಯೊಂದಿಗೆ, ಇವೆರಡರ ಧರ್ಮದ ಯಾತ್ರೆಯೊಂದಿಗೆ ನೆರವೇರಲ್ಪಡುವ ಗುರು ಪ್ರವೇಶಕ್ಕೆ ಬಸವಣ್ಣನ ಕರುಣೆ, ಸಿದ್ದರಾಮಣ್ಣನವರ ಕರುಣೆ, ಮಡಿವಾಳ ಮಾಚಯ್ಯನ ಕರುಣೆ, 12ನೇ ಶತಮಾನದ 770 ಅಮರಗಣಗಳ ಕರುಣೆ, 770 ಅಮರಗಣಗಳ ಕರುಣೆ, ಲಕ್ಷದ ಮೇಲೆ 96,000, ಲಕ್ಷದ ಮೇಲೆ 96,000 ಜಂಗಮರ ಕರುಣೆ, ಜಂಗಮರ ಕರುಣೆ. ಈ ಕರುಣೆಯಲ್ಲಿ ಹೊರಗಿ ಬೆಳಗುತ್ತಿದ್ದಯ್ಯ ಮೆಣದ ಕುಟುಂಬದವರ ಮನೆಯ ಪ್ರಕಾಶ ತೊಳಗಿ ಬೆಳಗುತ್ತಿದ್ದಯ್ಯ ಮೆಣದ ಕುಟುಂಬದವರ ಮನೆಯ ದಿವ್ಯ ಪ್ರಕಾಶ. ಆರ್ಯ ವೀರ, ಆರ್ಯ ಪ್ರಭುವೇ, ಆರ್ಯ ಬಸವ, ಶರಣು ಶರಣ.